ನಮಸ್ಕಾರ ವೀಕ್ಷಕರೇ, ಎಕೋಸ್ಕೋಪ್ಗೆ ಸ್ವಾಗತ. ಸರ್, ಇವಾಗ ಸಾಕು ನಮ್ಮ ವೀಕ್ಷಕರಿಗೆ ಒಂದು ಡೌಟ್ ಬರ್ಬೋದು, ಇವರು ಕನ್ನಡ ಯಾಕೋ ಸ್ವಲ್ಪ ಎಲ್ಲೋ ಮಿಸ್ ಹೊಡಿತಾ ಇದೆಯಲ್ಲ ಅಂತೇಳಿ. ಆ್ಯಕ್ಚುಲಿ ಮೂಲತಃ ಇವರು ಕರ್ನಾಟಕದವರಲ್ಲ, ಆಂಧ್ರ ಪ್ರದೇಶದವರು, ಒರಿಸ್ಸಾ ಬಾರ್ಡ್ರ್ ಹತ್ರದಲ್ಲಿ ಇದ್ದವರು. ನಮ್ಮ ಕರ್ನಾಟಕಕ್ಕೆ ಬಂದು ಹದಿನೆಂಟು ವರ್ಷಗಳು ಕಳೆದಿದೆ. ಇವರ ತಂದೆ ಕೂಡ ವಾಸ್ತುಶಿಲ್ಪಿಗಳಾಗಿದ್ದರು. ಸೊ ಇವರ ಕುಟುಂಬ ಸಮೇತ ಇವಾಗ ಕರ್ನಾಟಕದಲ್ಲೇ ನೆಲೆಸಿದ್ದಾರೆ, ಕನ್ನಡವನ್ನು ಅದ್ಭುತವಾಗಿ ಕಲ್ತಿದ್ದಾರೆ. ಸರ್ ಹೇಳಿ ಸರ್, ನಿಮ್ಮ ಕುಟುಂಬದ ಬಗ್ಗೆ ಹೇಳಿ ಸರ್.
ನೋಡಿ ಸರ್, ನಮಸ್ಕಾರ ವೀಕ್ಷಕರಿಗೆ. ನಾನು ಮೂಲತಃ ಆಂಧ್ರದವನು. ಆಂಧ್ರ ಆಂಧ್ರದಲ್ಲಿ ಹುಟ್ಟಿ ಬೆಳೆದಿದ್ದೀನಿ. ಅಲ್ಲೇ ಪಿ ಯು ಸಿವರೆಗೂ ಓದಿದ್ದೀನಿ. ಓದಿದ ನಂತರ ಉತ್ತಮ ವ್ಯಾಸಂಗಕ್ಕೆ ಅಲ್ಲಿ ನನಗೆ ಅವಕಾಶ ಸಿಗಲಿಲ್ಲ. ಯಾಕಂದರೆ ನನ್ನ ಚಿಕ್ಕ ಹಿನ್ನೆಲೆ, ಚಿಕ್ಕ ಪ್ರಾಯದಲ್ಲಿ ನಮ್ಮ ತಂದೆಯನ್ನು ಕಳ್ಕೊಂಡಿದ್ದೀನಿ. ನನಗೆ ಹತ್ತು ವರ್ಷ, ಐದನೇ ತರಗತಿ. ಆವಾಗ ನನ್ನ ಇಬ್ಬರು ತಮ್ಮಂದು ತಮ್ಮಂದಿರಿಗೆ ಸಾಕಿಕೊಂಡು ನಾನು ಓದಿಕೊಂಡು ಹಂಗೆ ಬೆಳ್ಕೊಂಡು ಬಂದಿದ್ದೇನೆ. ಅದ್ರ ಜೊತೆ ನಾವು ಶಿಲ್ಪಕಲೆಯನ್ನು ಕಲ್ಪವನ್ನು ಮಾಡಿಕೊಳ್ಳುತ್ತಾನೆ ನಮ್ಮ ಕುಟುಂಬ ಪೋಷಣೆ ಮಾಡ್ತಿದ್ದೇವೆ. ಆವಾಗ ಆ ಸಮಯದಲ್ಲಿ ನಮ್ಮ ಸೋದರ ಮಾವಂದರು ಸ್ವಲ್ಪ ಸಹಾಯ ಮಾಡಿದ್ದಾರೆ. ಅವರು ಒಂದು ಐದು ವರ್ಷ ನಾನು ಸ್ವಲ್ಪ ಹತ್ತನೇ ತರಗತಿ ಎಂಟನೇ ಕ್ಲಾಸ್ವರೆಗೂ ಹೋಗೋವರೆಗೂ ಅವ್ರು ಸಹಾಯ ಮಾಡಿದಾಗ, ಆಮೇಲೆ ನಾನು ಸ್ವಂತ ಕೆಲಸ ಮಾಡಿಕೊಂಡು ನಾನು ಸ್ಕೂಲ್ಗೆ ಹೋಗುತ್ತಾ ಈ ರೀತಿ ಸಾಧನೆ ಮಾಡ್ಕೊಂಡು ಬಂದಿದ್ದೇನೆ. ತುಂಬ ಕಷ್ಟದ ಜೀವನ ನಮ್ಮದು, ಆ ರೀತಿ ಜೀವನ ಮಾಡ್ಕೊಂಡು ಬಂದಿದ್ದೀವಿ. ನಂತರ ಇಪ್ಪತ್ತೈದು ವರ್ಷಕ್ಕೆ ಮದುವೆ ಆಯಿತು. ಮದುವೆ ಆದ ನಂತರ ಇಬ್ಬರು ಮಕ್ಕಳಾದರು. ಎರಡನೇ ಮ ಸಂತಾನ ಗಂಡು ಮಗು ಹುಟ್ಟಿದ ನಂತರ ಒಂಬತ್ತು ತಿಂಗಳಿಗೆ ನಾನು ಬೆಂಗಳೂರು ಬಂದಿದ್ದೀನಿ. ಯಾಕಂದರೆ ನಮ್ಮ ಇಲ್ಲಿ ನೆಂಟರಿದ್ದಾರೆ. ಅವರು ನಾನು ಮಾಡಿರುವಂತಹ ಶಿಲ್ಪಕೃತಿಗಳು ನೋಡಿ, ನಿಮಗೆ ಈ ರೀತಿ ಕೃತಿಗಳು ಕರ್ನಾಟಕದಲ್ಲಿ ತುಂಬ ಬೇಡಿಕೆ ಇದೆ ನೋಡಿ, ಅಲ್ಲಿ ಯಾಕೆ ಬರ್ಕೂಡ್ದು ಅಂತ ಹೇಳಿದಾಗ ನಾನೊಂದು ನೋಡಿ ಬರೋಣ ಅಂತ ಒಂದು ಪ್ರಯತ್ನ ಮಾಡಿ ಆವಾಗ ಬಂದಮೇಲೆ ನಾನು ಕೆಲಸ ಪ್ರಾರಂಭ ಮಾಡಿದೆ. ಭಗವಂತನ ಅನುಗ್ರಹದಿಂದ ನಮ್ಮ ಗುರುಗಳು ಡಾಕ್ಟರ್ ಜಿ ಜ್ಞಾನವಂದರು ಪರಿಚಯ ಆಗಿತ್ತು. ಆದಮೇಲೆ ಅವರು ನಮ್ಮ ಗುರುಕುಲಕ್ಕೆ ಬನ್ನಿ ನೀವು ಕಲಿತೀರ ಅಂದಾಗ ನಾನು ಆ ಗುರುಕುಲದಲ್ಲಿ ಸೇರಿಕೊಂಡು ನಾನು ಶಿಲ್ಪಶಾಸ್ತ್ರದಲ್ಲಿ ಅಧ್ಯಯನ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಅಲ್ಲಿ ಯಾವಾಗ ಇಂಟರ್ವ್ಯೂ ಪಿ ಯು ಸಿಯಿಂದ ನಿಂತೋಗಿದ್ದು, ಮತ್ತು ಕರ್ನಾಟಕ ಬಂದಾಗ ಆ ಮದುವೆ ನಂತರ ಮಕ್ಕಳಾದ ನಂತರ ಮತ್ತೆ ವ್ಯಾಸಂಗ ಸ್ಟಾರ್ಟ್ ಆಯಿತು. B B S A B B A degree ಸೇರ್ಕೊಂಡಿದ್ದೀನಿ. ಆ ಬಿ ಬಿ ಎ ಡಿಗ್ರಿ ನಂತರ ನಮ್ಮ ಗುರುಗಳು ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿಗೆ ಅಧ್ಯಕ್ಷರಾದರು. ಅಧ್ಯಕ್ಷರಾದ ಅವರು ಏನು ಮಾಡಿದ್ದಾರೆ, ಈ ಗುರುಕುಲಗಳು ಪ್ರಾರಂಭ ಮಾಡಿದ್ದಾರೆ. ಆ ಗುರುಕುಲಗಳು ಪ್ರಾರಂಭ ಮಾಡಿದಾಗ ನಮಗೂ ಒಂದು ಗುರುಕುಲ ಕೊಟ್ಟು, ನೀವು ಇಲ್ಲಿ ಕೂಡ ಬಿ ಎಫ್ ಎ ಮಾಡಬೇಕು, ಅದಕ್ಕೆಂದರೆ ಕಲಿಕೆ ಕಲಿಕೆ ಥರ ಅಂದರೆ ಉಪಾಧ್ಯಾಯ ಉಪಾಧ್ಯಾಯ ಕಲ್ತಿರ್ತಾನೆ ಮತ್ತು ಅವ್ರ ಶಿಷ್ಯರು ಕಲಿತಾನೆ, ಆ ಕಾನ್ಸೆಪ್ಟಲ್ಲಿ ಮಾಡಬೇಕಾಗುತ್ತೆ ಅಂದ್ಬಿಟ್ಟು ಎರಡನೇ ಡಿಗ್ರಿ ಬಿ ಎಫ್ ಎ ಮಾಡಿಸಿದ್ದಾರೆ.
ಹೌದು, ನಿರಂತರವಾಗಿರಬೇಕು.
ಅಂದರೆ ಆಲ್ರೆಡಿ ಕ್ವಾಲಿಫಿಕೇಷನ್ ಇದೆ, ಆದರೆ ಮತ್ತೊಮ್ಮೆ ಇನ್ನೊಂದು ಡಿಗ್ರಿ ಸೆಕೆಂಡ್ ಡಿಗ್ರಿ ಆಗಿದೆ.
ಓಕೆ,
ಆ ನಾನು ಡಿಗ್ರಿ ಮಾಡುತ್ತಾ ನನ್ನ ಮಕ್ಕಳಿಗೆ ಅಂದರೆ ನನ್ನ ಸ್ಟೂಡೆಂಟ್ಸ್ಗೆ ಪಾಠ ಮಾಡುವ ಕಾನ್ಸೆಪ್ಟ್ ಅದು.
ಹಾಂ
ಆಗ ನನ್ನ ಸ್ಟೂಡೆಂಟ್ಸ್ ನಾನು ಬರೆಯಲ್ಲ, ಮತ್ತೆ ಇನ್ನೊಂದ್ಸತಿ ಬರೀಬೇಕಾಗಿದೆ. ಎರಡು ಡಿಗ್ರಿ ಆಯಿತು. ಮತ್ತು ನಂತರ ಅದು ಎರಡು ಸಾವಿರದ ಹತ್ತರಲ್ಲಿ ನಮ್ಮ ಗುರುಕುಲ ಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕ ಬೆಂಗಳೂರು ರಾಜಧಾನಿಯಲ್ಲೇ ಬೆಂಗಳೂರಲ್ಲೇ ನನಗೆ ಶಿಲ್ಪ ಗುರುಕುಲ ಕೊಟ್ಟಿದ್ದಾರೆ.
ಹ್ಮ್.
ನಮ್ಮ ಗುರುಕುಲದ ಹೆಸರು ಸ್ಥಪತಿ ಕ್ರಿಯೇಷನ್ಸ್ ಶಿಲ್ಪ ಗುರುಕುಲ ಅಂತ ಇಟ್ಕೊಂಡಿದ್ದೀವಿ.
ಹ್ಮ್.
ಅದರಲ್ಲಿ ಅತಿ ಹೆಚ್ಚು ಜ ಸಂಖ್ಯೆಯಲ್ಲಿ ಎಲ್ಲ ಗುರುಕುಲಗಳಿಗಿಂತ ನಮ್ಮ ಗುರುಕುಲದಲ್ಲೇ ಹೆಚ್ಚಾಗಿ ಸಿದ್ಧ ವಿದ್ಯಾರ್ಥಿಗಳಿದ್ದರು. ಅಲ್ಲಿ ಅವ್ರಿಗೆ ಎರಡು ವರ್ಷ ಅಂದರೆ ಎರಡು ಬ್ಯಾಚ್ಗಳಿಗೆ ಪದವಿಗಳು ಪಾಠ ಮಾಡಿದ್ದೀನಿ.
ಹ್ಮ್.
ಅಂದರೆ ಪಾಠ ಮಾಡೋದು ತುಂಬ ಕಷ್ಟತರವಾದ, ಅಂದರೆ ಯಾಕಂದರೆ ಶಿಲ್ಪ ಪ್ರಾಕ್ಟಿಕಲ್ಲು ಮಾಡಿಕೊಡ್ಬೇಕು, ಆ ಶಿಲ್ಪಶಾಸ್ತ್ರ ಥಿಯರಿ ಹೇಳ್ಕೊಡ್ಬೇಕು, ರೇಖಾಚಿತ್ರ ಮತ್ತು ಸಂಸ್ಕೃತ ಮತ್ತು ಆಗಮ, ಶಿಲ್ಪಾಗಮ ಇಷ್ಟು ನಾನು ಒಬ್ಬನೇ ಕವರ್ ಮಾಡ್ತಾಯಿದ್ದೆ.
ಅಂದ್ರೆ ಅಲ್ಲಿ ಬರೀ ಹ್ಮ್. ಓಕೆ.
ನಂತರ ಮತ್ತು ಅವರು ಕನ್ನಡ ಮತ್ತು ಇಂಗ್ಲೀಷ್ಗೆ ನಮ್ಮ ಗುರುಗಳು ಮಗಳಲ್ಲಿ ಇದ್ದರು, ಅವರು ಬಂದು ಪಾಠ ಮಾಡ್ತಿದ್ರು.
ಹ್ಮ್.
ಈ ರೀತಿ ಎಲ್ಲ ಇಷ್ಟು ಸಬ್ಜೆಕ್ಟ್ ನಾನು ಒಬ್ಬನೇ ಮಾಡಿದೆ. ಆ ರೀತಿ ಎರಡು ಸಾವಿರದ ಹತ್ತರಿಂದ ಹದಿನಾರವರೆಗೂ ಗುರುಕುಲ ನಿರ್ವಹಣೆ ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ಅದು ಗುರುಕುಲ ಕೂಡ ಪ್ರಾರಂಭದಲ್ಲಿ ಕಷ್ಟ ಇತ್ತು, ಯಾಕಂದರೆ ಹಣ ಬಿಡುಗಡೆ ಆಗಲಿಲ್ಲ, ಸರ್ಕಾರ ಕೊಡಲಿಲ್ಲ.
ಹ್ಮ್.
ಮೂರು ವರ್ಷದ ನಂತರ ಒಂದು ಬ್ಯಾಚು ಅವರು ಕಂಪ್ಲೀ ಅವ್ರ ಕೋರ್ಸ್ ಕಂಪ್ಲೀಟ್ ಆದ ನಂತರ ನಮಗೆ ಏನೋ ಸ್ವಲ್ಪ ಫಂಡ್ ಕೊಟ್ಟಿದ್ದಾರೆ ಸರ್ಕಾರ. ಆವಾಗ ಇನ್ನೊಂದು ಮೂರು ವರ್ಷ ಕಂಟಿನ್ಯೂ ಮಾಡಿದೆ. ಆವಾಗಲೇ ಇದು ಬಿ ಜೆ ಪಿ ಇತ್ತು. ನಂತರ ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗ ಈ ಗುರುಕುಲಕ್ಕೆ ಇಷ್ಟು ಬೇಕಾಗಿಲ್ಲ ಅಂದ್ಬಿಟ್ಟು ಆ ಶಿಲ್ಪ ಗುರುಕುಲ ಕೇಂದ್ರ ಒಂದೇ ಸಾಕನ್ನೋ ಉದ್ದೇಶಕ್ಕೆ ಎಲ್ಲ ಗುರುಕುಲಗಳು ಡಿಸಲ್ವ್ ಮಾಡಿ ಶಿಲ್ಪ ಗುರುಕುಲಗಳ ಕಲೆ ಶಿಲ್ಪ ಗುರುಕುಲಗಳ ಕೇಂದ್ರ ಮಲ್ಲತ್ತಲ್ಲಿ ಅಲ್ಲೊಂದು ಈಗ ನಡೀತಾ ಇದೆ ಸದ್ಯಕ್ಕೆ. ಆಗ ನಮ್ಮ ಗುರುಗಳು ಡಿ ಡೀನ್ ಆಗಿದ್ದರು. ಈಗ ಅವ್ರಿಗೆ ವಯಸ್ಸಾಗಿದೆ ಅಂದ್ಬಿಟ್ಟು ಅದನ್ನು ತೆಗೆದಾಕಿದ್ದಾರೆ. ತೆಗೆದಾಕಿದ ಮೇಲೆ ಇವರಿಗೆಲ್ಲ ಕನ್ಫ್ಯೂಸ್ ಆಯಿತು, ಏನು ಹೆಂಗೆ ಮಾಡಬೇಕು ಯಾರಿಗೂ ಗೊತ್ತಿರಲಿಲ್ಲ. ಮತ್ತೆ ನಮ್ಮ ಗುರುಗಳನ್ನೇ ಕರೆತಂದು ನೀವು ಅಲ್ಲಿ ಕೂತ್ಕೊಳ್ಳಿ ಇವರ ಗೌರವ ಪೋಸ್ಟಲ್ಲಿ ಅಂದ್ಬಿಟ್ಟು ಇನ್ನು ಸಂಬಳ ಕೊಡ್ತಾ ಇದ್ರೆ ಗೊತ್ತಿಲ್ಲ, ಬಂದು ಅವರೆಲ್ಲ ಡೈರೆಕ್ಷನ್ ಮಾಡ್ತಾಯಿದ್ದಾರೆ, ನಡೆಸ್ತಾ ಇದ್ದಾರೆ ಈಗ.
ಹ್ಮ್. ಓಕೆ ವೀಕ್ಷಕರೇ, ಇಷ್ಟೊತ್ತವರೆಗೂ ನಮಗೆ ಸುದೀರ್ಘವಾಗಿ ಸ್ವ ಸ್ವವಿವರವಾಗಿ ಸಾಕಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ನಿಮಗೂ ಏನಾದ್ರು ಇನ್ನಷ್ಟು ಕ್ವಶನ್ಸ್ಗಳಿದ್ರೆ ನಮ್ಮ ಯೂಟ್ಯೂಬ್ ಲಿಂಕಲ್ಲಿ ಕೆಳಗಡೆ ಮೆನ್ಷನ್ ಮಾಡಿ, ಗುರುಗಳು ಖಂಡಿತ ಅದಕ್ಕೆ ಉತ್ತರಿಸ್ತಾರೆ ಉತ್ತರಿಸ್ತಾರೆ. ತುಂಬ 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 ಮಾಹಿತಿಗಳನ್ನು ಹಂಚ್ಕೊಂಡಿದ್ದೀರಾ ಸರ್. ತುಂಬ ತುಂಬ ಧನ್ಯವಾದಗಳು.
ಧನ್ಯವಾದ, ನಮಸ್ತೆ.
ನಮಸ್ತೆ.